ಬಂದಿದ್ದೀವಿ.
ಸರ್, ಗೋಕಾಕ್ ಯಾಕೆ ಚಾರ್ಜ್ ಮಾಡಿರಿ?
ಸರ, ಇಲ್ಲಿ ಈ ಬೆಳಗಾವಿ ಜಿಲ್ಲೆ ಐದು ವರ್ಷ ಅಡ್ಡಾಡಿವ್ರಿ ಸರ್ ನಾವು. ಒಟ್ಟ ಈಗ ನಮ್ಗೆ ಅನ್ನ ಕೊಟ್ಟದ್ದ ಬೆಳಗಾವಿ ಜಿಲ್ಲೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಿಮ್ಗೆ.
ಹ್ಞೂ
ಈ ಕಂಪ್ನಿ ದೊಡ್ಡದಾಗ್ಬೇಕಾದ್ರೆ ಬೆಳಗಾವಿ ಜಿಲ್ಲೆನ ಕಾಣರಿ. ಐದು ವರ್ಷ ಸರೌಂಡ್ ಪೂರ್ತಿ ಎಲ್ಲ ಅಡ್ಡಾಡಿವ್ರಿ ನಾವು. ಒಟ್ಟ ಇಪ್ಪತ್ತೈದು ವರ್ಷ ಆತ್ ಬರ್ಲಾರ್ದ. ಮತ್ತು ಕೆಲವೊಬ್ರು ಏನಾಗಿದ್ರೆ ಅಭಿಮಾನಿಗಳಿಗೆ ಅಮ್ಮನಿಗೆ ಜಾತ್ರೆ ಮಾಡಿದ್ರು ಕ್ಯಾಂಪ್ ರೀ, ಚಿಕ್ಕೋಡಿ ಅಂತಲ್ರಿ. ಅವ್ರು ಅಲ್ಲಿ ಗೋಕಾಕ್ ಮಂದಿ ಅಲ್ಲಿ ಬಂದು ನಾಟಕ ನೋಡ್ತಾರೆ ನಮ್ಗೆ. ನೀವು ಬರ್ರಿ ಗೋಕಾಕ್ ಯಾಕೆ ಬರೋಲ್ರಿ ನೀವು, ಒಟ್ಟ ಬಂದಿಲ್ಲ ನೀವು ಸರಿಯಾದಾಗ ಅಂತ ಅನ್ನಕತ್ರಿ. ಆತಂತೇಳಿ ಬಂದಿರಿ ಇಲ್ಲಿ ಗೋಕಾಕ್ ಮಾಡ್ಬೇಕಂತೇಳಿ ಸ್ಟೇಟ್ ಕೂಡ ಬಂದಿರಿ. ಎಲ್ಲ ಹೊಸ ನಾಟಕ, ಆಲ್ಮೋಸ್ಟ್ ಹೊಸ ನಾಟಕ ಅದಾವ್ರಿ, ಫ್ಯಾಮಿಲಿ ನೋಡುವಂಥ ನಾಟಕ ಅದಾವ್ರಿ, ಅಷ್ಟೇ ರೈತರ ನಾಟಕ ಅದಾವ್ರಿ.
ಸರ್, ಈಗ ನಿಮ್ಮ ನಾಟಕ ಯಾಕೆ ನೋಡಿ?
ಒಂದು ಮೆಸೇಜ್ ಐತ್ರಿ ಸರ್, ಆಲ್ಮೋಸ್ಟ್ ಒಂದು ಮೆಸೇಜ್ ಐತ್ರಿ ಸರ್. ಜನಗಳಿಗೆ ಒಂದು ಸಂದೇಶ ಐತ್ರಿ, ಮಕ್ಕಳಿಗೆ ಶಿಕ್ಷಣ ಕಲಿಸಿದ್ರೆ ಏನ್ ಆಕತ್ತ ಅನ್ನೋದು ಈ ನಾಟಕದಾಗ ಐತಿ. ಹೆಣ್ಮಕ್ಳ ಫ್ಯಾಮಿಲಿ ಸಮೇತ ಸಮೇತ ನೋಡ್ಕೊಂಡ್ ನಾಟಕ ರೀ. ಮಕ್ಕಳಿಗೆ ವಿದ್ಯೆ ಕಲಿಸ್ಲಿಲ್ಲ ಅಂದ್ರೆ ಮಕ್ಕಳ ಗತಿ ಏನಾಕತಿ, ತಾಯಿಗಳ ಗತಿ ಏನಾಕತಿ ಅನ್ನೋದೊಂದು ಐತಿ ಮೆಸೇಜ್.
ಏನಾಗತ್ತೆ, ಹಾ, ಆ ಹಣ ಆಸ್ತಿ ಇದ್ದಂತ ವ್ಯಕ್ತಿ ಎಷ್ಟೇ ಆ ಹಣ ಇರ್ಲಿ ಏನೇ ಇರ್ಲಿ ಅದು ಯಾವುದೂ ಉಪಯೋಗ ಇಲ್ಲ.
ಇದ್ದ ಆಸ್ತಿ ವಿದ್ಯೆ ಕಲಿಲ್ಲ ವಿದ್ಯೆ ಇಲ್ಲ ಅಂದ್ರೆ ಏನಾಕತ್ ಪರಿಸ್ಥಿತಿ ಮಕ್ಕಳದು
ವಿದ್ಯೆದ ಮುಂದೆ ಯಾವುದು ಸಾರ್ಥಕ ಅಲ್ಲ. ವಿದ್ಯೆ ಇದ್ರೆ ಅದು ಒಂದು ಮನುಷ್ಯ ಮನುಷ್ಯ ಅನ್ಸ್ಕೊಳ್ಳೋಕೆ ಸಾಧ್ಯ ಅನ್ನೋ ಒಂದು ಮೆಸೇಜ್ ಇದೆ.
ಮೆಸೇಜ್ ಐತಿ.
ಇದು ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಒಂದು ಎಲ್ಲ ನಾಟಕ ಕಂಪನಿಗಳಿಗೆ ಒಂದು ಟಾರ್ಗೆಟ್ ಕೊಟ್ಟಿದ್ರು.
ಬೆಂಗಳೂರಾಗ ಬಂದ್ವಿ
ಒಂದು ಐದು ಸಂಸ್ಥೆಯವರು ಒಂದು ಕಾಂಪಿಟೇಷನ್ ಟೈಪ್ ಮಾಡಿದ್ರು. ಮಹಿಳಾ ಮತ್ತು ಶಿಕ್ಷಣ ಬಗ್ಗೆ ಒಂದು ನಾಟಕನ ರಚನೆ ಮಾಡಿ ನೀವು ನಾಟಕನ ಆಡಬೇಕು, ಸಮಾಜಕ್ಕೆ ಮೆಸೇಜ್ ಕೊಡುವಂತ ಒಂದು ನಾಟಕನ ಮಾಡಬೇಕು ಅಂತ ಎಲ್ಲರಿಗೂ ಒಂದು ಟಾರ್ಗೆಟ್ ಕೊಟ್ಟಿದ್ರು. ಆ ಟಾರ್ಗೆಟ್ನಲ್ಲಿ ಈ ನಾಟಕ ಪ್ರಥಮ ಸ್ಥಾನ ಗಳಿಸಿದೆ. ಆ ಶಿಕ್ಷಣ ಇಲಾಖೆ ವತಿಯಿಂದ ಇದಕ್ಕೊಂದು ಬೆಸ್ಟ್ ನಾಟಕ, ಇದೊಂದು ಸಮಾಜಕ್ಕೆ ನೋಡ್ತಕ್ಕಂಥ ನಾಟಕ ಅಂತ ಒಂದು ಅವಾರ್ಡ್ ಸಿಕ್ಕಿದೆ ಈ ನಾಟಕ. ಈ ನಾಟಕ ಇಲ್ಲಿ ನಿಮ್ಮ ಗೋಕಾಕಿಗೆ ಬಂದಿದೆ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು ನೋಡಬೇಕು. ಕಲಾಭಿಮಾನಿಗಳು, ಸುತ್ತಮುತ್ತ ಹಳೆ ಮ ಹಳ್ಳಿಯವರು, ರೈತ ಬಾಂಧವರು, ನೌಕರದಾರರು ಎಲ್ಲರೂ ಎಲ್ಲರೂ ಬಂದು ಈ ನಾಟಕನ ನೋಡಬೇಕಾಗಿ ವಿನಂತಿ.
ಸರ್, ಅತ್ತಿ ಸಿಂಗಾರಿ.
ಅಂದ್ರ
ಅತ್ತಿರಿ ಒಟ್ಟ ಚೇಂಜ್ ಮಾಡ್ಕೊತ ಆಡ್ತಿರ್ತಾಳ್ರಿ. ಸೊಸಿಂದ ಬುದ್ಧಿ ಕಲಿತಾರ ಲಾಸ್ಟ್ಗೆ.
ಅತ್ತೆ ಸಿಂಗಾರಿ ಅಂದ್ರೆ ದುಡ್ಡಿನ ಅಹಂಕಾರ ಅತ್ತಿಗೆ ರೀ.
ಅತ್ತಿಗೆ ಭಾಳ ಇರ್ತದ್ರಿ.
ಅತ್ತಿ ದುಡ್ಡಿನ ಅಹಂಕಾರ ಭಾಳ ಇರ್ತದೆ.
ಮಕ್ಕಳು ಮೂರ್ಖರ್ರಿ ಅನ್ನ ಅಂದ್ರ ವಿದ್ಯೆ ಕಲಿದ ಅನಕ್ಷರಸ್ಥ ಮಕ್ಕಳು.
ಒಟ್ಟ ಒಂದು ವಿದ್ಯೆ ಇರಲ್ರಿ.
ಒಟ್ಟು ನನ್ನ ಹತ್ತಿರ ದುಡ್ಡು ಐತಿ, ಮಕ್ಕಳಿಗೆ ಆಸ್ತಿ ವಿದ್ಯೆ ಕಲಿತಾಗ ಏನಾಯ್ತು, ದುಡ್ಡು ಐತಿ, ನನಗೆ ಬೇಕಾದ್ರೆ ಹೆಣ್ಣು ಕೊಡ್ತಾರೆ, ಯಾಕೆ ತು- ಸಾಲಿ ಶಿಕ್ಷಣ ಯಾಕೆ ಕಲ್ಸಕ್ಕೆ ನನ್ನ ಮಕ್ಕಳಿಗೆ ಅಂತ ಹೇಳಿ ಮಕ್ಕಳನ್ನ ಫ್ರೀಯಾಗಿ ಬಿಟ್ಟಿರ್ತಾಳೆ.
ಅವ್ರಿಗೆ ಯಾಕೆ ವಿದ್ಯೆ ಬೇಕು, ರೊಕ್ಕ ಐತಲ್ಲ ನನ್ನ ಕಡೆ. ಹಾ,
ಅಣ್ಣನ ಮಗಳನ್ನ ಮದ್ವಿ ಮಾಡ್ಕೋಬೇಕಂತ
ಒಂದ ಮಗಳ ಇರ್ತಾಳ್ರಿ ಅಣ್ಣಗ. ಒಟ್ಟ ಅಣ್ಣ ಮಗಳು ಹೆಂಗಾರ ಮಾಡಿ ಅವನು ಅಣ್ಣದ ಆಸ್ತಿ ಇರ್ತೈತ್ರಿ.
ಆಸ್ತಿ ಇರ್ತ ಆಸ್ತಿನೂ ಒಬ್ಬೊಬ್ಬ.
ಸಸಿ ಸಸಿ ಏನದಲ್ರಿ, ಅಣ್ಣನ ಮಗಳ ಸಸಿ ಒಳ್ಳೆ ಶಿಕ್ಷಣ ಕಲ್ತಾಕಿರಿ, ಎಜುಕೇಟೆಡ್, ಒಳ್ಳೆ ನೀತಿವಂತ ಹೆಣ್ಮಗಳು. ಆಕಿಂದ ಆಕಿ ಬುದ್ಧಿ ಕಲಿತಾಳ ಲಾಸ್ಟ್ಗೆ ಅತ್ತೆ.
ಸರ್, ಇದು
ಅವಶ್ಯವಾಗಿ
ಅವಶ್ಯವಾಗಿ ಸರ್, ಯಾವ್ದಾದ್ರೂ ಒಂದು ಮನೆಯಲ್ಲಿ ಒಂದು ಮಗು ಯಾವ್ದಾದ್ರು ಸ್ಕೂಲಿಗೆ ಹೋಗಲ್ಲ ಅಂತ ಹಠ ತೆಗೆದಿದ್ರೆ ಆ ಪಾಲಕರು ದಯವಿಟ್ಟು ಈ ನಾಟಕನ ತಗೊಂಬಂದು ನಿಮ್ಮ ಮಕ್ಕಳಿಗೆ ತೋರಿಸಿ, ಅವನು ಮರನೇ ದಿನದಿಂದ ಶಾಲೆಗೆ ಹೋಗೋದಿಲ್ಲ ಅಂತ ಆ ಮಗುವಿನ ಬಾಯಲ್ಲಿ ಬರೋದಿಲ್ಲ.
ಕುಟುಂಬ ಸಮೇತ.
ಹಂಗೈತ್ರಿ
ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳಬಲ್ಲೆ.
ಅಂತ ಮೆಸೇಜ್ ಐತ್ರಿ ನಾಟಕ.
ಈ ನಾಟಕನ ಅವನು ಮನ ಮನಸ್ಸು ಕೊಟ್ಟು ಈ ನಾಟಕನ ಸಂಪೂರ್ಣ ನಾಟಕವನ್ನು ನೋಡಿಬಿಟ್ರೆ ಮಗು
ಸರ. ಫಸ್ಟಿಗೆ ನಕ್ಕಿರ್ತಾರಲ್ರಿ ಸರ, ಲಾಸ್ಟಿಗೆ ಒಂದು ಸೀನ್ಯಾಗ ಹತ್ತು ಹೋಕಾರ ಸರ್,
ಅಷ್ಟೇ.
ಟೋಟಲ್ ಈ ನಾಟಕ
ಬೇಕಾದಂತಾರ ಇಲ್ರಿ ಅವ್ರು.
ಆ ಮಗುವಿನ ಮನಸ್ಸಿನ ಮೇಲೆ ಪರಿಣಾಮ ಬೀರಿದ್ರೆ ಅವನ ಜೀವನದಲ್ಲಿ ಅವನ ಶಿಕ್ಷಣ ಒಲ್ಲೆ ಅನ್ನೋ ಬಾಯಲ್ಲಿ ಬರಲ್ಲ ಅವನಿಗೆ. ಅಷ್ಟರ ಮಟ್ಟಿಗೆ ಆ ಮಗುವಿನಿಗೆ ಪರಿಣಾಮ ಬೀರುತ್ತೆ.
ಟೋಟಲ್ ಈ ನಾಟಕ ರೀ ಎಂಬತ್ತು ಪರ್ಸೆಂಟ್ ಕಾಮಿಡಿ, ಎಂಬತ್ತು ಪರ್ಸೆಂಟ್ ಕಾಮಿಡಿ, ಇಪ್ಪತ್ತು ಪರ್ಸೆಂಟ್ ಟ್ರಾಜಿಡಿ.
ಟ್ರಾಜಿಡಿ.
ಬಟ್ ಆ ಇಪ್ಪತ್ತು ಪರ್ಸೆಂಟ್ನಲ್ಲಿ ಅವ್ರಿಗೆ ಏನು ಮೆಸೇಜ್ ಕೊಡ್ಬೇಕು, ಟೋಟಲಿ ಮೆಸೇಜ್ ಕೊಟ್ಟು ಅವ್ರು ಹೋಗೋ ಟೈಮ್ದಾಗ ಅತ್ತೇ ಹೋಗ್ಬೇಕು ಪ್ರತಿಯೊಬ್ಬರು.
ಸ್ಟೋರಿ ಸರ್
ಆ ಥರ ಒಂದು ಮೆಸೇಜ್ ಇದೆ.
ಲಾಸ್ಟ್
ಅಂದ್ರೆ ಸರ್ ಈಗಿನ ಕಾಲದಾಗ ಬರೀ ಎಲ್ಲ
ಸರ್, ನಾಟಕ ಯಾಕೆ ನೋಡಬೇಕು ಅಂದರೆ, ನಾಟಕ ಸರ್, ನಾಟಕ ರಿಯಾಲಿಟಿ. ಈಗ ನಿಮ್ಮ ಮನೆಯಲ್ಲಿ ಏನು ನಡೀತಾ ಇದೆಯೋ, ಹೇಗೆ ನಡೀತೀವೋ, ನಾವು ನೀವು ಹೇಗೆ ಮಾತಾಡ್ತಾ ಇದೀವೋ, ಇದನ್ನೇ ನಾವು ನಾಟಕದಲ್ಲಿ ತೋರಿಸ್ತೀವಿ. ಆದರೆ ಸಿನಿಮಾ ರಂಗ ಹಾಗಲ್ಲ. ಸಿನಿಮಾ ರಂಗದಲ್ಲಿ ಒಂದು ಮನುಷ್ಯನ ಹತ್ತು ಫೂಟು ತೋರಿಸ್ಬೋದು, ನೂರು ಫೂಟ ಎತ್ತರ ಅಂತ ತೋರಿಸ್ಬೋದು, ಆ ಗೋಕಾಕ್ ಫಾಲ್ಸ್ಲಿಂದ ಜಂಪ್ ಮಾಡಿದ ಅಂತಲೂ ತೋರಿಸ್ಬೋದು, ಒಂದು ಬದುಕು ಬಂದ ಅಂತಲೂ ತೋರಿಸ್ಬೋದು.
ರಿಯಲು ರಿಯಲ್ ಅಂದ್ರೆ ಅದೇ ಸರ್.
ಆದರೆ ಅದು ನಾಟಕದಲ್ಲಿ ಇರಲ್ಲ. ನಾಟಕದಲ್ಲಿ ನಾವೇನು ನಮ್ಮ ಮನೆಯಲ್ಲಿ ಏನು ನಡೀತಾ ಇದೆಯೋ, ನಮ್ಮ ಸುತ್ತಮುತ್ತದಲ್ಲಿ ಏನು ನಡೀತಾ ಇದೆಯೋ, ಇದನ್ನೇ ನಾವು ನಾಟಕದಲ್ಲಿ ತೋರಿಸ್ತೀವಿ.
ಎಲ್ಲ
ನಿಜ ಜೀವನಕ್ಕೆ ಹತ್ತಿರವಾದ ಒಂದು ಕಲೆ ಅನ್ನೋದು ಇದ್ರೆ ಅದು ನಾಟಕ ರಂಗ ಅಂತ ನಾವು ಹೇಳ್ಬೋದು. ಅದು ಮಿಶ್ರ ಇರಲ್ಲ, ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಂಪ್ಯೂಟರ್ ಕೆಲಸ ಇರಲ್ಲ. ನೇರವಾಗಿ ನಾವು ನೇರವಾಗಿ ಮುಖದಿಂದ ಮುಖದಲ್ಲಿ
ಆಲ್ಮೋಸ್ಟ್ ನೂರಕ್ಕೆ ನೂರು ಸಿನಿಮಾಟಿಕ್ ಎಪ್ಪತ್ತ ಇಪ್ಪತ್ತು ಪರ್ಸೆಂಟ್ ಸಿನಿಮಾಟಿಕ್ ಸಾಲಿ ಬಂದದ್ರಿ ಸರ್.
ಎಲ್ಲ ಬಂದಾದ್ರಿ ಆಲ್ಮೋಸ್ಟ್ ಅಲ್ಲಿ ಸಿನಿಮಾಗಳು.
ನಮ್ದೊಂದು ಉಳ್ದ ಸರ್, ಕಲೆ ಉಳ್ದದ್ ನಮ್ದು ಉಳ್ದ ಸರ್. ಈಗ ನಿಮ್ಗೆ ಹೇಳ್ಬೇಕಂದ್ರೆ ಎಲ್ಲಿ ಹೋದ್ರು ಈಗ ಈ ಕೆಲವ್ರು ಊರಾರು ಫೋನ್ ಹಚ್ತಾರ್ರಿ, ನಮ್ಮಲ್ಲಿ ಸಿನಿಮಾಟಿಕ್ ಬಂದಾಗ ನಾಟಕ ನೀವು ತೊಗೊಂಬರ್ರಿ ಮನೋರಂಜನೆ ಅಂತ ಕರೀತಾರೆ ನಮ್ದು ಈಗ. ಹಾಗಾಗತ್ರಿ
ಮನರಂಜನೆ ಅಂದ್ರೆ ಉಳ್ಕೊಂಡಿದ್ದೇ ನಮ್ಮ ನಾಟಕ ಕಂಪ್ನಿಯಿಂದ ರೀ.
ಇದೊಂದು ಉಳ್ದ ಸರ್. ಈಗ
ನಿಜವಾದ ಕಲೆ ಉಳ್ದಿದ್ದೇ ಇದು ರೀ, ರಂಗಭೂಮಿಯಿಂದ ರೀ.
ರಂಗಭೂಮಿಯಿಂದ ಈಗ
ಸರ್ ಎಷ್ಟು ದಿನ
ಒಂದು ಮೂರು ತಿಂಗಳು ಮಾಡ್ಬೇಕಂತ ಬಂದೀನಿ ಸರ್, ಡಿಸೆಂಬರ್ ಬಂದು ಮಾಡಿ ಸರ್, ನೋಡೋಣ ಸರ್.
ಡಿಸೆಂಬರ್ವರೆಗೂ ಇರ್ಬೇಕಂತೇಳಿ ಬಂದೀವಿ ಸರ್, ನೋಡ್ಬೇಕು ಸರ್.
ಏನು ಇಲ್ರಿ, ಆಲ್ಮೋಸ್ಟ್ ಇಲ್ಲಿ ಮನೆ ನೋಡ್ತಾರೆ ಸರ್.
ಅಂದ್ರೆ ಎಲ್ಲ
ಅಲ್ಲಿ ಕಲಾವಿದರು ಕಲಾಭಿಮಾನ ಕಲಾವಿದ್ರ ಮೇಲೆ ಭಾಳ ಜೀವ ಅದಾರ ಸರ್, ಬೆಳಗಾವಿ
ಭಾಳ ಜೀವ.
ಇಲ್ಲಿ ಬೆಳಗಾವಿ ಜಿಲ್ಲಾ ರೀ ಕಲಾವಿದರ ಮೇಲೆ ಜಾಸ್ತಿ ಭಾಳ ಅಭಿಮಾನ ರೀ
ಕಲೆಗೆ ಪ್ರೋತ್ಸಾಹ ಇರೋದು ಬೆಳಗಾವಿ ಜಿಲ್ಲೆದಲ್ಲಿ ಜಾಸ್ತಿ.
ಭಾಳ ಅಭಿಮಾನ ಅದಾರ
ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಲಾವಿದರನ್ನು ಬೆಳೆಸುವಂಥ ಜಿಲ್ಲೆ ಅಂದರೆ ಬೆಳಗಾವಿ
ಬೆಳಗಾವಿ ಜಿಲ್ಲಾದಾಗ.
ಬೆಳಗಾವಿ ಜಿಲ್ಲಾ ರೀ.
ಜಿಲ್ಲೆ.
ಮೇಲಾಗಿ ನಮ್ಮ ಈ ಮಂಡಲಗಿರಿ ಕಂಪ್ನಿ ಅಂದ್ರೆ ಬೆಳಗಾವಿ ಜಿಲ್ಲಾದಾಗ ಭಾಳ ಅಭಿಮಾನ ರೀ,
ಇದನ್ನು ನಾವು
ಯಾವ ಈ ಕಂಪ್ನಿ ಹೆಸರು ಭಾಳ ಐತ್ರಿ ಕಡೆ ಸರ್.
ಭಾಳ ಐತ್ರಿ ಈ ಕಡೆ ಎಲ್ಲ.
ಭಾಳ ಹೆಸರು ಬೆಳಗಾವಿ.
ತೋಂಟದಾರ ನಾಟಕ ಸಂಘ ಮಂಡ
ಟೋಟಲಿ ಬೆಳಗಾವಿ ಜಿಲ್ಲಾದಾಗ ಮಂಡಲಗಿರಿ ಕಂಪ್ನಿ ಅಂದ್ರೆ ಭಾಳ ಹೆಮ್ಮೆ ರೀ.
ಆಲ್ಮೋಸ್ಟ್ ಒಂದು ಐದು ವರ್ಷ ಈ ಕ ಜಾಗ ಬಿ- ಬೆಳಗಾವಿ ಜಿಲ್ಲೆ ಬಿಟ್ಟು ದಾಟಿಲ್ಲ ಐದು ವರ್ಷ.
ಇಷ್ಟ ಬೆಳಗಾವಿ ಜಿಲ್ಲಾ ಕಡೆ ಐದು ವರ್ಷ ರೀ.
ಸರ್ ಈಗ ಕೊನೆಯದಾಗ ಸರ್ ಏನು ಬರೀ ಏನು ಮತ್ತು ಪಿಕ್ಚರ್ ಟಾಕೀಸ್ ಅಂತ ಹೇಳ್ಕೊಂಡು ಮನ್ಯಾಗ ಕೂತಿರ್ತಾರಲ್ಲ, ಅಂಥವ್ರಿಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಕೊನೆಯದಾಗ ಸರ್?
ಹಾ, ಜೀವಂತ ಕಲೆ ಉಳಿಸ್ಬೇಕಂತ ಅಷ್ಟೇ ಹೇಳ್ತೀರಿ ಸರ್ ಅವ್ರಿಗೆ. ಈಗ ಜೀವಂತ ಕಲಾವಿದ್ರು ಮೂವತ್ತು ಮಂದಿ ಕಲಾವಿದ್ರು ಕರ್ಕೊಂಡು ನಾವು ಬದುಕ್ತಿರ್ತೀರಿ ಸರ್. ನಮಗೇನಿಂದ ಆಸ್ತಿ ಇಲ್ಲ, ಅಂತಸ್ತಿ ಇಲ್ರಿ, ನಮ್ಗೆ ಇದೇ ಒಂದು ಆಸ್ತಿ, ಇದರಿಂದನೇ ನಾವು ಜೀವನ ಸಾಗಿಸ್ಬೇಕು ಹೊರತು ಮತ್ತೆ ಬೇರೆ ನಮ್ದು ಏನೂ ಇದಿಲ್ಲ ನಮಗೆ. ಅದರಿಂದ ಜೀವಂತ ಕಲೆ ಉಳಿಸ್ರಿ, ಇಲ್ಲ ಅಂದ್ರೆ ಹಿಂಗ ಬಿಡ್ಕೊಂತಂದ್ರೆ ಇದು ನಶಿಸಿ ಹೋತಂದ್ರಿ ಮುಂದೆ ನಾಟಕ ಅನ್ನೋದು ಮುಂದಿನ ಮುಂದಿನ ಪೀಳಿಗೆಗೆ ಕಲಾವಿದ್ರು ಹೆಂಗಿದ್ರಂತ ಮುಂದ್ ಮುಂದಿನ ಪೀಳಿಗೆ ವಿಚಾರ ಮಾಡ್ಬೇಕಾಗತ್ತೆ, ಫೋಟೋದ ನೋಡ್ಕೊಂತ ಇಡ್ಬೇಕಾಗತ್ತೆ.
ಬರೀ ಇದ್ರಾಗ ಫೋಟೋದ ನೋಡ್ಬೇಕಾಗತ್ರಿ. ಫೋಟೋದಾಗ ಈ ಕೆಲವೊಂದು ಪ್ರಾಣಿ ಪಕ್ಷಿಗಳು ನಶಿಸಿ ಹೋಗ್ಯವಲ್ರಿ, ಹಂಗ ನಾಟಕ ಕಂಪ್ನಿ ಮದ್
ಅಷ್ಟೇ ಹೇಳದ್ರಿ ನಾವು,
ಹಿಂದಿನ ಕಾಲದ ನಾಟಕ ಹೆಂಗೆ ಆಡ್ತೀರಪ್ಪ ಅಂತಾರೆ, ಹಿಂಗೆ ಆಡ್ತಿರಂತೆ ಫೋಟೋ ತೋರ್ಸ್ಬೇಕಾಗತ್ರಿ ಅಷ್ಟೇ.
ಹೆಂಗಿತ್ತನಪ್ಪ ಫೋಟೋ ತೋರ್ಸ್ಬೇಕು ಅಷ್ಟೇ ಈಗ ಮುಂದ.
ಇಷ್ಟೇ ಹೇಳದ್ರಿ, ಮತ್ತೇನಿಲ್ಲ. ಬರ್ರಿ ಇಲ್ಲಿ ನೋಡ್ರಿ.
ಬೆಂಗಳೂರಲ್ರಿ, ಬೆಂಗಳೂರಲ್ಲಿ
ಬೆಂಗಳೂರಾಗ ಸರ್ ರವೀಂದ್ರ ಗುಬ್ಬಿರಂಗ ರವೀಂದ್ರ ಕಲಾಕ್ಷೇತ್ರದಾಗ ಆಡಿಸಿದ್ರು ಸರ್. ಅವಾಗ ಎಲ್ಲಾ ಕಂಪ್ನಿಗಳು ಆಡಿಸಿದ್ರು ಸರ್.
ಎರಡ್ ಸಾವಿರದ ಒಂದರಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಟೋಟಲಿ ಎಲ್ಲಾ ಕಲಾ
ಟೋಟಲಿ
ಎಲ್ಲಾ ಕಂಪ್ನಿನೂ ಆಡಿಸಿದ್ರು.
ಕಲಾ ಒಂದು
ಹೆಸರಾಂತ ಕಂಪ್ನಿಗಳು ಎಷ್ಟು ಅದಾವಲ್ಲ, ಎಲ್ಲ ಕಂಪ್ನಿಯಿಂದ ಒಂದೊಂದು ನಾಟಕ ಆಡ್ಸಿದ್ರು.
ಅಂದ್ರೆ ನಮ್ಮ ರಿಜಿಸ್ಟರ್ ಕಂಪ್ನಿ ಇರ್ತಲ್ರಿ ಸರ್, ಕರೆಸ್ತಾರ ಅಲ್ಲಿ.
ರೈತ
ಯಾರ ನಾಟಕ ಚೆನ್ನಾಗಿ ಆಡ್ತಾರ ಅವ್ರಿಗೆ ಹೆಂಗ್ ಕೊಡ್ಬೇಕು ಇವ್ರಿಗೆ, ಇವ್ರಿಗೆ ಏನಂತ ಕೊಡ್ಬೇಕು, ನಾವು ಗೌರ್ಮೆಂಟ್ ಏನು ಇದು ಮಾಡ್ಬೇಕು ಇವ್ರಿಗೆ ಅಂತೇಳಿ
ಅಂದ್ರೆ ನಿಮಗೆ ಅವಾರ್ಡ್ ಏನಂತ ಕೊಟ್ರು ಅಂತ?
ಒಳ್ಳೆ ಬೆಸ್ಟ್ ಆಫ್ ನಾಟಕ ಅಂತ ಕೊಟ್ಟಾರ ಸರ್.
ಏನಿಲ್ಲ, ಬೆಸ್ಟ್ ಬೆಸ್ಟ್ ನಾಟಕ ಅಂಡ್ ಇದು ಸಮಾಜಕ್ಕೆ ನೋಡ್ಬೇಕಾದಂತ ನಾಟಕ,
ಒಂದು ಒಳ್ಳೆ ಒಂದು ಇದ್ರ ನಾಟಕ ಅಂತ ಕೊಟ್ಟಾರ ಸರ್.
ಹ್ಞೂ
ಸಾಕ್ಷರತಾ ನಾಟಕ ಇದು ನೋಡ್ಬೇಕು ಮ ಜನ ಅಸ್ತಿರ್ಲಿಲ್ಲ ಸರ್.
ಸಾಕ್ಷರತ ಸಾಕ್ಷರತ ಲೆಕ್ಕದಾಗ ಬರುತ್ತೆ ಇದು ನಾಟಕ ಅಂತೇಳಿ ಅದೊಂದು ಅವಾರ್ಡ್ ಕೊಟ್ಟಾರ,
ಹಾಂ.
ವ್ಯಂಗ್ಯ ಕಾಮಿಡಿ ಐತ್ರಿ ಸರ್.
ಬೆಸ್ಟ್ ಆಫ್ ಬೆಸ್ಟ್ ನಾಟಕ ಅಂತೇಳಿ ಸಮಾಜಕ್ಕೆ ತಕ್ಕಂಥದ್ದು.
ಒಬ್ಬ ಕಿವುಡ
ರಾಜ ಹಾಸ್ಯ ರೀ.
ರಾಜ ರೀ, ಒಬ್ಬ ಕಿವುಡ್ ಇರ್ತಾನ್ರಿ, ಒಬ್ಬ ತೊಂದ್ರೆ ಇರ್ತಾನ್ರಿ, ಒಬ್ಬ ಕುಂಟ್ ಇರ್ತಾನ್ರಿ.
ಹಾಗೆ
ಇವ್ರ ಮಂದಿ ಮೂರ್ ಮಂದಿಯೊಳಗ ಕಾಮಿಡಿ ಐತ್ರಿ.
ಸಂಸ್ಕೃತ ಇದು ಶಿಕ್ಷಣದ ಬಗ್ಗೆ ಐತಿ ಅಂತ ಹೇಳಿ ನೋಡೋಕ್ ಕುಂತವ್ರಿಗೆ ಅಲ್ಲೂ ಬೋರ್ ಆಗಲ್ಲ ಅದು.
ಪೂರ್ತಿ ಶಿಕ್ಷಣ ಇಲ್ಲ, ಏ ಪೂರ್ತಿ ಶಿಕ್ಷಣ ತೋರ್ಸಂಗಿಲ್ರಿ ಅದು. ಶಿಕ್ಷಣ ಅಂತ ಪೂರ್ತಿ ಶಿಕ್ಷಣ ಅಲ್ರಿ, ಮುಂದೆ ಲಾಸ್ಟ್ ಗೊತ್ತಾಕತ್ರದು ಜನಗಳಿಗೆ, ಮಕ್ಕಳಿಗೆ ಸ್ಕೂಲ್ ಸಾಲಿ ಕಲ್ಸದ ಮುಂದೆ ಏನಾಕತ್ತ ಹುಡುಗ ಪರಿಸ್ಥಿತಿ.
ಮಕ್ಕಳಿಗೆ ಶಿಕ್ಷಣ ಕಲಿಸಲಿಲ್ಲ ಅಂದ್ರೆ ಅವ್ರ ಪರಿಸ್ಥಿತಿ ಮುಂದೆ ಏನಾಗುತ್ತೆ ಅನ್ನೋದೊಂದು.
ಒಳ್ಳೆ ತಾಯಿಗೆ ಎದುರು ನಿಂದಿರ್ತಾರ ಮಕ್ಳು.
ಶ್ರೀಮಂತಿಕೆ ಒಂದೇ ಇದ್ರೆ ನಡೆಯಲ್ಲ. ಈಗ ಮಕ್ಕಳಿಗೆ ಎಷ್ಟೇ ನಾವು ಕಲ್ತ್ರು ಮಕ್ಕಳಿಗೆ ಸ್ವಲ್ಪ ಅಲ್ಲ ಸ್ವಲ್ಪ ಶಿಕ್ಷಣ ಕಲಿಸ್ಬೇಕಾಗತ್ತೆ.
ಅಂದ್ರೆ ಸರ್ ನಿಮ್ಮ ಲೆಕ್ಕ ಶೃಂಗಾರಿಗೆ ಟಕ್ಕರ್ ಕೊಡಕ್ಕೆ ಬಂಗಾರಿ ಬಂದ್ರ ಅಂದಂಗೆ ಅಂತ ಇರೋ.
ಹಾ ಹಾ
ಅವ್ರೆ ಅವಳ ಹೊರಗಲ್ರಿ, ಅಣ್ಣನ
ಅಣ್ಣನ ಮಗಳಲ್ಲ
ಸ್ವಸ್ಥ ಅಣ್ಣನ ಮಗಳ ಇರ್ತಾಳ್ರಿ ಆಕಿ.
ಮಗಳೇ ಇರ್ತಾಳೆ. ಆಕಿನ ಏನಾರು ಮಾಡಿ ನನ್ನ ಮಗ ಯಾರು ಮೂರು ಮಕ್ಕಳಿಗೆ ಮಕ್ಕಳು ನನ್ನ ಮಕ್ಕಳಿಗೆ ಮೂರು ಮಂದಿ ಮೂರ್ಖರದ್ರ ಯಾರು ಕನ್ಯೆ ಕೊಡೋದಿಲ್ಲ.
ಖಾಸ ಅಣ್ಣನ ಮಗ ಇರ್ತಾಳ್ರಿ.
ಮೇಸ್ತ್ರಿ,
ನಮ್ಮ ಅಣ್ಣನ ಮಗಳು ಅದಳ, ಆಕೆನ ತೊಗೊಂಡು ಹೆಂಗಾರ ಮದುವೆ ಮಾಡಿ ಇಡೀ ಆಸ್ತಿನ ನಮ್ಮ ಹೆಸರು
ಒಬ್ಬರಿಗೆ ಯಾರು ಮದುವೆ ಮಾಡ್ಕೊಂತ ಆಕಿ ವಿಚಾರ ಮಾಡ್ತಾರೆ.
ಅಂದ್ರೆ ಸರ್ ಈಗ ಪ್ರತಿಯೊಂದು ನಾಟಕ ನೋಡ್ತೀರಿ, ಒಂದು ಅರ್ಥ ತಂದು ಕೊಟ್ಟಿರ್ತಾರೆ.
ಹಾ ಇದು ಹಂಗಲ್ರಿ ಸರ, ತಾಯಿ ಮಾಡಿದ ತಪ್ಪು ಅಂತ
ಅತ್ತಿ ಸಿಂಗಾರಿ ಸೊಸೆ ಬಂಗಾರಿ ಅರ್ಥ ಅರ್ಥ.
ತಾಯಿ ಮಾಡಿದ ತಪ್ಪು.
ಸರ್.
ಹಾಂ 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 ಅದ ಅದ
ಇದೇನಂತ ಗೊತ್ತಿಲ್ಲ ಜನಗಳು, ತಾಯಿ ಹೆಂಗ್ ತಪ್ಪು ಮಾಡ್ತಾಳ, ಹೆಂಗ್ ಬರ್ತಿದ್ರು ತಾಯಿ ಇದೇ ಧಾರವಾಡ ಕ್ಯಾಂಪಿಗೆ ಸರ್,
ಫಸ್ಟ್ ನಾಟಕ ಇದನ್ನ ಆಡಿದ್ರಿ, ತಾಯಿ ಮಾಡಿದ ತಪ್ಪು ಅಂತಾನೆ ಆಡಿದ್ರಿ.
ಧಾರವಾಡ ಕಾಡಿದ್ರಿ ಸರ್, ಗಾಡಿ ನಿಲ್ಸಿದ್ರಿ ಸರ್ ಅಂತ ಅಲ್ಟೋಸ್ ಗಾಡಿ
ಇದು ಆಕ್ಚುಲಿ ಟೈಟಲ್ಲೇ ಒರಿಜಿನಲ್ ಟೈಟಲ್ ಇದ್ರದ್ದು ತಾಯಿ ಮಾಡಿದ ತಪ್ಪು,
ತಾಯಿ ಮಾಡಿದ ತಪ್ಪು
ನಿಲ್ಸಿದ್ರು.
ತಾಯಿ ಮಾಡಿದ ತಪ್ಪು ಅನ್ನೋದು.
ಅಂತ ಆಡಿದ್ರಿ ಅಲ್ಲೇ
ಅದನ್ನ ಈಗ ನಾವು ಆ ಪ್ರಚಾರ ಗಾಡಿ ಬಿಟ್ಟಾಗ ಒಂದ್ ಸ್ವಲ್ಪ ಇಲ್ಲಿ ಬಂದು ಜನ ನೋಡಿದವ್ರಿಗೆ ಅರ್ಥ ಆಯ್ತು, ತಾಯಿ ಹೇಗೆ ತಪ್ಪು ಮಾಡಿದ್ಲು
ಧಾರವಾಡದಲ್ಲಿ.
ತಪ್ಪು ಮಾಡ್ತದ ಅಂತೇಳಿ
ಅನ್ನೋದು ಇಲ್ಲಿ ನೋಡಿದವ್ರಿಗೆ ಅರ್ಥ ಆಯ್ತು.
ನಾಟಕ ನೋಡಿದ್ಮೇಲೆ ಅರ್ಥ ಆಕತ್ರಿ.
ಆ ಪ್ರಚಾರ ಮಾಡಕ್ ಹೋದ ಗಾಡಿಗೆ ಒಂದ್ ಸ್ವಲ್ಪ ಜನ ಪ್ರಾಬ್ಲಮ್ ಮಾಡಿದ್ರು.
ತಾಯಿ ಹೆಂಗ್ ತಪ್ಪು ಮಾಡ್ತಾಳೋ ಹೆಂಗೋ
ಓಹೋ.
ಓ, ತಾಯಿ ಹೆಂಗೆ ತಪ್ಪು ಮಾಡ್ತಾಳೆ ಅನ್ನೋ ಒಂದು ತಾಯಿ ಸೆಂಟಿಮೆಂಟ್ನ ಎದುರಿಗೆ ತಂದಿಟ್ರು.
ನೀವು ಅಂತ. ತಾಯಿ ದೇವ್ರಿದ್ದಂಗ ತಾಯಿ ಹೆಂಗ್ ತಪ್ಪು ಮಾಡ್ತಾಳ, ಒಳ್ಳೇದ್ ಮಾಡ್ತಾಳ.
ಏನ ಮಾಡಿದ್ರು ತಾಯಿ ಒಳ್ಳೇದ್ ಮಾಡ್ತಿರ್ತಾಳ, ತಾಯಿ ಹೆಂಗ್ ತಪ್ಪು ಮಾಡ್ತಾಳ, ತಾಯಿ ಮಾಡಿದ ತಪ್ಪು ಅಂತ ನೀ ಹೆಂಗ್ ಹೇಳ್ತೀರಿ?
ಹಿಂಗಾಗಿ ಅದನ್ನ ಚೇಂಜ್ ಮಾಡಿದ್ರಿ ಸರ್ ಅಷ್ಟ.
ಬೇಡ ಅಂತ ಹೇಳಿ
ಇನ್ನ ತಾವು ಅದನ್ನ ಅರ್ಥ ಅರ್ಥ ಅಂತ ಬರ್ದಿಲ್ಲಲ್ರಿ ಸರ್, ಅದಕ್ಕೆ
ಅದಕ್ಕೋಸ್ಕರ ಇದನ್ನ ಅತ್ತಿ ಸಿಂಗಾರಿ
ಹಾ ಬರ್ಲಿಲ್ರಿ ಬರ್ಲಿಲ್ರಿ.
ನಾ ಕೇಳ್ಬೇಕಂತ.
ಅರ್ಥ
ಅಲ್ರಿ. ಇದು ಪ್ರಿಂಟ್ ಆಗಿಲ್ಲ ಅಲ್ರಿ ನಾಟಕ.
ತಾಯಿ ಮಾಡಿ ತಪ್ಪ ಎಲ್ಲರೂ ಕೆಟ್ಟದ ತಿಳ್ಕೊತಾರ ಸರ, ಕೆಟ್ಟ ತಿಳ್ಕೊಂಡ್ಬಿಡ್ತಾರ್ರಿ.
ಹಾಂ ಹಾಂ.
ಓ ಹಿಂಗ್ ತಾಪ್ ಮಾಡ್ಬೇಕು ತಾಯಿ ಹಿಂಗ್ ತಿಳ್ಕೊಂತಾರ್ರಿ.
ತಾಯಿ ಏನ್ ತಪ್ಪು ಮಾಡ್ತಾಳ? ಅವ್ರು
ಕಲ್ಪನೆ ಕಲ್ಪನೆ ತಪ್ಪು ಬರ್ತದೆ.
ನಾಟಕ ಅದು ಪ್ರಿಂಟ್ ಆಗಿತ್ತಪ್ಪ ಅಂದ್ರೆ
ಹಾ
ಅವ್ರ ಕಲ್ಪನೆ ಬೇರೆ ಬೇರೆ
ಅರ್ಥ ಆಗ್ತದೆ.
ಕಲ್ಪನೆ ತಪ್ಪು ತಿಳ್ಕೊತಾರ್ರಿ.
ರೀತಿಯಲ್ಲಿ ವಿಚಾರ ಮಾಡಕತ್ತಾರ ಅವ್ರು, ಬೇರೆ ರೀತಿಯಲ್ಲಿ ವಿಚಾರ ಮಾಡ್ತಾರೆ. ಹಿಂಗಾಗಿ ಹಾಕಿಲ್ರಿ ಅದನ್ನ.
ಹಾಕ್ಲಿಲ್ರಿ ಅದನ್ನ ಹಿಂಗಾಗಿ ಸರ್ ನಾವು.
ಇಲ್ಲ ಸರ್, ನಮ್ಮ ಕಡೆಯಿಂದ ಎಲ್ಲ ಶುಭಾಶಯ ಆಗಲಿ ಸರ್ ತಮಗೆ.
ಆಯ್ತು ಸರ್, ನಾಳೆ ನಾಳೆ ಒಂದು ಮಾತು ಹೇಳಿ ಸರ, ನಿಮ್ಗಾಗಿ ಸೀಟ್ ನಾ ಕಾದಿರಿಸಿರ್ತೀನಿ ರೀ ನಿಮಗೆ.
ನಮ್ಮ ಕಡೆ ಎಷ್ಟು ಸಾಧ್ಯ ಆಗ್ತೈತೆ ಸರ್. ನಾ ಯಾರು ಇದಕ್ಕೆ ಎಲ್ಲ ಸರ್, ಇದನ್ನ ಶುಭಾರಂಭ ಮಾಡಕ್ಕೆ ಯಾರು ಬರೋದು ಸರ್?
ಆರು ಗಂಟೆ ಸ್ಟಾರ್ಟ್ ಆಗತ್ತೆ ಸರ್. ಸರ್ ಅದು ಗೆಸ್ಟ್ ಲಿಸ್ಟ್ ಸರ್, ಗೆಸ್ಟ್ ಸ್ವಲ್ಪ ನನ್ನ ಫೋನ್.
ಅಲ್ಲ ಸರ್, ಯಾರು ಯಾರು ಬರ್ಬೋದು?
ಅದು ಲಿಸ್ಟಿಗೆ ಕಳಿಸ್ಯಾರ.
ಮ್ಯೂಟ್ ಮ್ಯೂಟ್ ಮಾಡ್ಕೋದು.